ಆರಾಮಿದೆ.
ಸೆಲ್ಫಿ ಸಿಗ್ಬೋದಾ?
Sirsi ಹಬ್ಬದಲ್ಲಿ ಲಕ್ಷಾಂತರ ಜನರಿದ್ದಾರೆ, ಅದರಲ್ಲಿ ನಾನು ಒಬ್ಬ. ಆದರೆ ನಮ್ಮ ಕನ್ನಡಿಗರು ಲಕ್ಷಾಂತರ ಜನರಲ್ಲಿ ನನಗೆ ಬಂದು ಮಾತಾಡಿಸೋದಿದೆಯಲ್ಲ, ಇದು ನನಗೆ ಕನ್ನಡಿಗರಿಂದ ಸಿಗ್ತಾ ಇರೋ ಬೆಲೆ ಕಟ್ಟಲಾಗದ ಪ್ರೀತಿ.
ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು ಇದಿದೆಯಲ್ಲ ಗೊತ್ತಾ? ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು Sirsi habba ನೋಡೋಣ ಬನ್ನಿ.
ಹಬ್ಬ ಹಬ್ಬ ನಮ್ಮ Sirsi habba, ಮಾರಮ್ಮಂಗೆ ಕೈ ಮುಗಿದು ದೊಡ್ಡಣ್ಣಪ್ಪ ಸ್ವಾಮಿಗೆ ಜೈ ಎಂದು ಕುಣಿಯೋಣ ಬಂದ್ರು ಎಂ ಇ ಎಸ್ ಗ್ರೌಲಿ. ಹಬ್ಬ ಹಬ್ಬ ಇದೆ ನಮ್ಮ Sirsi habba. ಆ ಲೋಕೇನ ಬರ್ತಾರಂತೆ, ದಿಯ ಪುಟಾಣಿ ಹಾಡುತ್ತಾಳಂತೆ, ಜಾದೂಗಿದು ಮಾಡ್ತಾಳಂತೆ. ಹಬ್ಬ ಹಬ್ಬ ಇದೆ ನಮ್ಮ Sirsi habba.
ಇಲ್ಲಿಂದ ಡೆಕೋರೇಷನ್ ಎಲ್ಲ ಹೆಂಗ್ ಮಾಡಿದಾರ ಅಂತ ಮುಂದ್ಗಡೆ ಹೋಗ್ಬಿಟ್ಟು ನೋಡೋಣ ಯಾವ ತರ ಇದೆ ಅಂತ. ತುಂಬಾ ದೂರ ನಡ್ಕೊಂಡ್ ಹೋಗ್ಬೇಕನ್ಸುತ್ತೆ, ಹೋಗೋಣ. ಸೊ ಗೈಸ್, ಇವಾಗ ಒಳಗ್ ಹೋಗ್ತಾ ಇದೀವಿ. ಕ್ರೌಡ್ ಅಂದ್ರೆ ಸಿಕ್ಕಾಪಟ್ಟೆ ಕ್ರೌಡು. ಯಾವ ಕಡೆ ಹೋಗ್ಬೇಕಂತ ದಾರಿನೇ ಕಾಣ್ತಾ ಇಲ್ಲ ರೇಂಜಿಗೆ.
ಈ ಫುಲ್ ಜನ ಮಗ.
ಹೌದು,
ಸೈಕ್. ನಾನೇನೇನೋ ಅನ್ಕೊಂಡೆ ಇಷ್ಟ್ ಜನ ಇರಲ್ಲ ಅಂತ. ಇದ್ ನೋಡ್ರಿ.
ಏ ನೋಡ್ಬೋದು, ಟ್ರೈನ್ ಹೋಗ್ತಾ ಇದೆ ಇಲ್ಲಿ. ಸುಮಾರು ಏನೇನೋ ಬಂದಿದೆ ಗುರು, ಸ್ಟ್ರೈಕ್ ಆಗಿದೆ. ಒಂದ್ ರೋಡ್ ನೋಡ್ಬಿಡಿ.
ಹಬ್ಬ ಹಬ್ಬ ನಮ್ಮ Sirsi habba, ಮಾರಮ್ಮಂಗೆ ಕೈ ಮುಗಿದು ದೊಡ್ಡಣ್ಣಪ್ಪ ಸ್ವಾಮಿಗೆ ಜೈ ಎಂದು ಕುಣಿಯೋಣ ಬಂದ್ರು ಎಂ ಇ ಎಸ್ ಗ್ರೌಲಿ. ಹಬ್ಬ ಹಬ್ಬ ಇದೆ ನಮ್ಮ Sirsi habba.
ಹಾಯ್, ಆರಾಮ್. ಇಡೀ ಸಿರ್ಸಲ್ ನೋಡ್ತೇನೆ, ಯಾಕೆ ಜನ ಇಲ್ಲ ಯಾಕೆ ಜನ ಇಲ್ಲ ಅಂತ. ಇಲ್ಲಿ ನೋಡಿದ್ರೆ ಗುರು,
ಹಬ್ಬ ಹಬ್ಬ ನಮ್ಮ Sirsi habba, ಮಾರಮ್ಮಂಗೆ ಕೈ ಮುಗಿದು ದೊಡ್ಡಣ್ಣಪ್ಪ ಸ್ವಾಮಿಗೆ ಜೈ ಎಂದು.
ಇಲ್ಲಿ ನೋಡೋಣ, ಇಲ್ಲಿ ಏನೇನೋ ಕಾಣ್ತಾ ಇದೆ ಗುರು, ಸಖತ್ತಾಗಿದೆ. ಓ, ಇಲ್ಲಿ ಸ್ಟೇಜ್ ಇದೆ.
ಹಬ್ಬ ಹಬ್ಬ ನಮ್ಮ Sirsi habba.
ಎಲ್ಲದು ಒಂದು ಒಂದೇ ಬಂದಿದ್ಯಾ?
ಆ.
ಜಾಯಿಂಟ್ ವೀಲ್ ಒಂದದೆ, ಬ್ರೇಕ್ ಡ್ಯಾನ್ಸ್ ಉಂಟಾ, ಅದು ಅದೇ. ಹೆಣ್ಣು ಮಕ್ಕಳ ಆಟಗಳು ಸಖತ್ ಬಂದದ. ಆರಾಮಿದೆ.
Sirsi ಹಬ್ಬದಲ್ಲಿ ಲಕ್ಷಾಂತರ ಜನರಿದ್ದಾರೆ, ಅದರಲ್ಲಿ ನಾನು ಒಬ್ಬ. ಆದರೆ ನಮ್ಮ ಕನ್ನಡಿಗರು ಲಕ್ಷಾಂತರ ಜನರಲ್ಲಿ ನನಗೆ ಬಂದು ಮಾತಾಡಿಸೋದಿದೆಯಲ್ಲ, ಇದು ನನಗೆ ಕನ್ನಡಿಗರಿಂದ ಸಿಗ್ತಾ ಇರೋ ಬೆಲೆ ಕಟ್ಟಲಾಗದ ಪ್ರೀತಿ.
ಉಸಿರಲಿ ನಾ ಹೇಳುವೆ, ಕನ್ನಡಾಂಬೆಯ ಮಕ್ಕಳು ನಾವು. ಕಲ್ಮಶವಿಲ್ಲದ ಬಾವುಟ ಹಿಡಿದ ತೊಡೆ ತಟ್ಟಿ ನಿಂತಿರುವ ಕನ್ನಡಿಗರು ನಾವು.
ಕನ್ನಡಾಂಬೆಯ ಮಕ್ಕಳು ನಾವು, ಭಾರತಾಂಬೆಯ ಹೆಮ್ಮೆಯ ನಾಡು. ಕನ್ನಡಾಂಬೆಯ ಮಕ್ಕಳು ನಾವು, ಭಾರತಾಂಬೆಯ ಹೆಮ್ಮೆಯ ನಾಡು. ಕನ್ನಡಾಂಬೆಯ ಮಕ್ಕಳು ನಾವು, ಭಾರತಾಂಬೆಯ ಹೆಮ್ಮೆಯ ನಾಡು. ಕನ್ನಡಾಂಬೆಯ ಮಕ್ಕಳು ನಾವು.
ಗೈಸ್, ಇಲ್ಲಿ ಯಾವ್ಯಾವ ಸಿಂಗರ್ಗಳೆಲ್ಲ ಬಂದಿದ್ದಾರೆ, ಹಾಡೆಲ್ಲ ಹಾಡ್ತಾರೆ. ನಿನ್ನೆ ಆಲೋಕೆಲ್ಲ ಬಂದಿದ್ರು. ನಾನು ಬಂದಿರೋದು ಇದೇ ಫಸ್ಟ್ ಟೈಮ್ ಆಗಿದ್ರಿಂದ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದೀವಿ, ನೋಡ್ತಾ ಇದೀವಿ ಹೆಂಗಿದೆ ಅಂತ. ಆ ಸೈಡ್ ಹೋಗೋಣ. ಇದು ಸ್ವಲ್ಪ ಸ್ಟೇಜ್ ಹತ್ರ ಆಗುತ್ತೆ ಅನ್ಕೊಂಡಿದ್ದೀನಿ, ಕಾಪಿ ರೈಟ್ ಬೀಳ್ಬೋದಾ. ಇಲ್ಲಿ ಸ್ಕ್ರೀನ್ ಇದೆ, ಸ್ಕ್ರೀನಿಗೆ ಹೋಗಿ ತೋರ್ಸೋಣ. ಅಂದ್ರೆ ಈ ವ್ಯೂ ನನಗೆ ಕಾಣುತ್ತೆ, ನಿಮಗೆ ಕಾಣಲ್ಲ ಕ್ಯಾಮ್ರಾಗೆ.
ಕುಡಿಯೋದ್ ನೋಡ್ಬೇಕಂತ ಆಸೆ, ಎಲ್ಲರೂ ಕುಡಿಯೋಕೆ ರೆಡಿ?
ಏನ್ ಹತ್ತಿರ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ಏನಾದ್ರು ಮಾಡ್ಲೇ ಮಾಡ್ಲೇಬೇಕೀಗ. ಏನ್ ಹತ್ತದು?
Break dance.
Joint wheel.
ನಾನ್ ನೇರಳೆ ಬರಲ್ಲ, ನೀವು ಬೇಡಪ್ಪ.
ಯಾಕೆ?
ತಿರ್ಗದ್ ನೋಡ್ರೆ ಹೆದರಿಕೆ ಆಗಿ.
ಲಾಸ್ಟ್ ಟೈಮ್ ಅಲ್ಲಿ ನಾನು ನೀನೇ ಅಲ್ಲ ಇದಂದ್ರೆ ಸಿರ್ಸಿಗೆ ಹತ್ತದು, ಸಿರ್ಸಿಗೆ ಹತ್ತದು.
ಅಲ್ಲ ಹತ್ತಿದ್ವಿ. ಹಾ, ಈಗ ಅದ್ ಹಿಂಗೆ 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 ಅದ್ ಹಿಂಗೆ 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 ಕುಡಿಯಕತ್ತಾವ ತಾಯಿ. ಇಳಿಯಕ ಬೇಕಾರೆ ಇಳಿಯಕ ಬೇಕಾರೆ.
ಅದೇ ಆರಾಮಾಗಿದ್ದಾರಲ್ಲ ಅಲ್ಲಿ ನೋಡ, ಆರಾಮಾಗಿದ್ದಾರೆ ನೋಡಲ್ಲಿ.
ಆ ಅವ ಹೆಂಗ್ ಹೋಗಕತ್ತಾರ ಮಾರ್ರೆ.
ಹೇಳ
ಚೆನ್ನಾಗಿ ಆಡಿಸ್ತಾ ಇದೀಯಾ.
ಕರೆಕ್ಟ್ ಅಲ್ವಾ?
ಈಗ ಯಾವ್ದು ಹತ್ತುವ ಹೇಳ. ಹೋಯ್ Joint wheel ಹತ್ ಬಿಡೋಣ.
Break dance, break dance, break dance. ನಾ ಬರಲ್ಲ, ನೀನು ಬಂದ್ಬಿಡಪ್ಪ. ನಾ ಬರಲ್ಲ, ನೀನು ಬಂದ್ಬಿಡಪ್ಪ.
ಆಯ್ತು, ಹೋದ್ರೆ
ಹೋದ್ ಸಲನೇ ಆಗಿತ್ತು, ಹೋದ್ ಸಲನೇ ಹನ್ನೆರಡು ಆಗಿತ್ತು. ಈಗ ಜಾಯಿಂಟ್ ಇಲ್ಲ ಬೇಡ, ಬ್ರೇಕ್ ಡ್ಯಾನ್ಸ್ ಹೋಗುವ. ಬೇಕಾದ್ರೆ ಆಮೇಲೆ ನೋಡುವ ಮೂಡ್ ಹೆಂಗಿರ್ತದಂತ.
ಆಮೇಲೆ ಬೇಡ, ಈಗಲೇ.
ಹಾ, ಬ್ರೇಕ್ ಡ್ಯಾನ್ಸ್,
ಆಯ್ತು, ಆರಾಮಣ್ಣ? ಆರಾಮ. ಹಾ
ಬ್ರೇಕ್ ಡ್ಯಾನ್ಸ್.
ಆಯ್ತು. ಮತ್ ಇನ್ನೊಂದ್ಸತಿ ಇದು ಎಷ್ಟು ಈ ವರ್ಷದಲ್ಲಿ ಮೂರನೇ ಬ್ರೇಕ್ ಡ್ಯಾನ್ಸ್ ಹತ್ತೋದು. ಸೊ ನೋಡು, ಇವ ಅದೇ ಆಟ ಮಾಡ್ತಾ ಇದ್ದಾನೆ. ಜಾಯಿಂಟ್ ವೀಲ್ ಬೇಡ ಬೇಡ ಹೇಳ್ತಾವನೆ. ಬಿಟ್ಟದ ತುಂಬಾ ಕ್ರೌಡ್ ಇದೆ ಗುರು, ಹೆಂಗ್ ಹೋಗೋದು ಅಂತ ಗೊತ್ತಾಗ್ತಾ ಇಲ್ಲ.
ಎರಡೂವರೆ ನಿಮಿಷ ಬರೀ. Thank you. ಇಲ್ಲ, ಎರಡೂವರೆ ನಿಮಿಷ ಬರೀ. ನೂರು ರೂಪಾಯಿ ತಗೊಂಡಿದ್ದಾರೆ, ಎರಡೂವರೆ ನಿಮಿಷ. ಮೊನ್ನೆ ಐದು ನಿಮಿಷ ಆಡ್ತಿದ್ರು ಬೇರೆ ಕಡೆ.
ಎಲ್ಲೋಗಿದ್ದಿಲ್ಲ? ಯಾರ ಜೊತೆ
ಜನ ರಿಯಾಕ್ಷನ್ ಅಂತೂ ಸಿಕ್ಕಾಪಟ್ಟೆ ಕೊಡ್ತಾ ಇದ್ದಾರೆ.
ಹಬ್ಬ ನಮ್ಮ Sirsi habba, ಮಾರಮ್ಮಂಗೆ ಕೈ ಮುಗಿದು ದೊಡ್ಡಣ್ಣಪ್ಪ ಸ್ವಾಮಿಗೆ ಜೈ ಎಂದು ಕುಣಿಯೋಣ ಬಂದ್ರು ಎಂ ಇ ಎಸ್ ಗ್ರೌಲಿ. ಹಬ್ಬ ಹಬ್ಬ ಇದೆ ನಮ್ಮ Sirsi habba. ಆ ಲೋಕೆಯನ್ನ ಬರ್ತಾರಂತೆ, ದಿಯ ಪುಟಾಣಿ ಹಾಡುತ್ತಾಳಂತೆ, ಜಾದೂಗಿದು ಮಾಡ್ತಾಳಂತೆ. ಹಬ್ಬ ಹಬ್ಬ ಇದೆ ನಮ್ಮ Sirsi habba. ಹಬ್ಬ ಹಬ್ಬ ನಮ್ಮ Sirsi habba, ಮಾರಮ್ಮಂಗೆ ಕೈ ಮುಗಿದು ದೊಡ್ಡಣ್ಣಪ್ಪ ಸ್ವಾಮಿಗೆ ಜೈ ಎಂದು ಕುಣಿಯೋಣ ಬಂದ್ರು ಎಂ ಇ ಎಸ್ ಗ್ರೌಲಿ. ಹಬ್ಬ ಹಬ್ಬ ಇದೆ ನಮ್ಮ Sirsi habba.
Guys, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಸುಮಾರು ಎಷ್ಟು ಗಂಟೆ ಆಗದೆ ಈಗ?
ಈಗ ಹನ್ನೆರಡು ಇಪ್ಪತ್ತೊಂದು.
ಹನ್ನೆರಡು ಇಪ್ಪತ್ತೊಂದು ಆಗದೆ. ಸೊ ಈಗ ಸೀದಾ ಮನೆಗೆ ಸಿಗೋಣ ಮುಂದಿನ ಬ್ಲಾಗ್ ವಿಡಿಯೋದಲ್ಲಿ ಅಂತ. ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋ ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ಮುಂದಿನ ವಿಡಿಯೋ ಯಾವ್ದು ಹಾಕ್ಲಿ? ಬರ್ನಳ್ಳಿ ಜಾತ್ರೆ ಎಂಡ್ ಅಲ್ಲ?
ಹಾಂ, ಎಂಡ್.
ನಾಳೆ ಹೋಗೋದಾ?
ಹಾಂ, ನಾಳೆ ಹೋಗೋದು.
ಮೋಸ್ಟ್ಲಿ ಬರ್ನಳ್ಳಿ ಜಾತ್ರೆ ವಿಡಿಯೋ ಬರುತ್ತೆ ಅನ್ಸುತ್ತೆ ನಾಳೆ. ಅಂದರೆ ಈ ವಿಡಿಯೋ ಹಾಕಿ ನೆಕ್ಸ್ಟ್ ವಿಡಿಯೋ ಬರ್ನಳ್ಳಿ ಜಾತ್ರೆ ವಿಡಿಯೋ ಬರುತ್ತೆ. ಸೊ ಒಂದ್ಸತಿ ಹಾಕಿದ್ದೀನಿ, ಆದರೆ ಲಾಸ್ಟ್ ಲಾಸ್ಟ್ ದಿನ ವಿಡಿಯೋ ಬರುತ್ತೆ. ಓಕೆನಾ? ಓಕೆ, ಸಿಗೋಣ ಈ ವಿಡಿಯೋದಲ್ಲಿ. ಬಾಯ್.
ಹಬ್ಬ ಹಬ್ಬ ನಮ್ಮ Sirsi habba, ಮಾರಮ್ಮಂಗೆ ಕೈ.